ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ರತಿಮ ಬಾಲ ಪ್ರತಿಭೆಯ ಕಲೆ ಅನಾವರಣ. ಪ್ರತಿಭೆ ಯಾರಪ್ಪನ ಸ್ವತ್ತಲ್ಲ, ಕಲೆ ಯಾರೊಬ್ಬರ ಆಸ್ತಿಯಲ್ಲ ಎಂಬುದಕ್ಕೆ ಈ ವಿಡಿಯೋ ಸಾಕ್ಷಿಯಾಗಿದೆ. ಈ ವಿಡಿಯೋದಲ್ಲಿ ಬಾಲಕನ ಕಲಾ ಪ್ರತಿಭೆ ಅನಾವರಣವಾಗಿದೆ. ಬಾಲಕನು ಬಬ್ರುವಾಹನ ಸಂಭಾಷಣೆಯನ್ನ ಏಕಪಾತ್ರಾಭಿನಯದ ಮೂಲಕ ಪ್ರಸ್ತುತಪಡಿಸಿದ್ದಾನೆ. ಬಾಲಕನು ಮೂರ್ನಾಲ್ಕು ನಿಮಿಷಗಳ ಕಾಲ ನಿರ್ಗಳವಾಗಿ ಬಬ್ರುವಾಹನ ಸಿನಿಮಾದ ಸಂಭಾಷಣೆಯನ್ನ ಮನೋಜ್ಞವಾದ ಅಭಿನಯದ ಮೂಲಕ ಎರಡು ಪಾತ್ರಗಳ ಪಾತ್ರವನ್ನ ಒಂದೇ ಉಸಿರಲ್ಲಿ ಸ್ಪಷ್ಟವಾಗಿ ಯಥಾವತ್ತಾಗಿ ಏಕಪಾತ್ರಾಭಿನಯದ ಮೂಲಕ ಪ್ರಸ್ತುತಪಡಿಸಿದ್ದಾನೆ. ಇದು ಹೊಲದಲ್ಲಿರುವಾಗ ಯಾರೋ ಮೊಬೈಲ್ನಲ್ಲಿ ವಿಡಿಯೋ ಮಾಡಿ ಮೊಬೈಲ್ ವಾಟ್ಸ್ಆಪ್ ಮೂಲಕ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದಾರೆ. ಅರ್ಥವಿಲ್ಲದ ಸಾಹಿತ್ಯ, ಸಂಗೀತದ ಸೊಗಡಿಲ್ಲದ ಪಾಶ್ಚಿಮಾತ್ಯ ನೃತ್ಯಗಳಿಗೆ ಭಾರಿ ಶಭಾಷಗಿರಿ ತೋರುವವರು ಇಂತಹ ಜವಾರಿ ಮನೋಭಾವ ಗ್ರಾಮೀಣ ಬಾಲ ಪ್ರತಿಭೆಗೆ ಇಷ್ಟಪಡದೇ ಇರೋದು ಅವರ ಮನಸ್ಥಿತಿಯನ್ನ ಬಿಂಬಿಸುತ್ತದೆ. ಈ ಬಾಲಕನ ಪ್ರತಿಭೆಯನ್ನ ಅನಾವರಣಗೊಳಿಸಿರುವ ಸಾಮಾಜಿಕ ಜಾಲತಾಣಗಳಲ್ಲಿನ ಬಾಲಕನ ಏಕಪಾತ್ರಾಭಿನಯದ ವಿಡಿಯೋ ಗಮನಿಸಿದ ಕೂಡ್ಲಿಗಿ ಕಲಾರಸಿಕರು, ಕಲಾವಿದರು ಬಾಲಕನ ಪ್ರತಿಭೆಯನ್ನ ಅಭಿನಂದಿಸಿದ್ದಾರೆ. ಇಂತಹ ಬಾಲ ಪ್ರತಿಭೆಯನ್ನ ಹೆತ್ತವರು ಧನ್ಯರು ಎಂದು ಕೊಂಡಾಡಿದ್ದಾರೆ. ಇಂತಹ ಬಾಲ ಪ್ರತಿಭೆಯನ್ನು ಮಾಧ್ಯಮದವರು ಗುರುತಿಸಬೇಕಿದೆ. ಪ್ರತಿಭೆಗಳಿಗೆ ಅಗತ್ಯ ವೇದಿಕೆ ಕಲ್ಪಿಸಿ ಅವರಲ್ಲಿ ಪ್ರತಿಭೆಯ ಗಂಧವನ್ನ ಸಮಾಜಕ್ಕೆ ಪಸರಿಸಬೇಕಿದೆ ಎನ್ನುತ್ತಾರೆ ಪ್ರಜ್ಞಾವಂತರು. ಬಾಲ ಪ್ರತಿಭೆ ಕಲೆ ಕೂಡ್ಲಿಗಿಯ ಸ್ಥಳೀಯರ ಮೊಬೈಲ್ನಲ್ಲಿರುವ ವಂದೇ ಮಾತರಂ ವಾಟ್ಸ್ಆಪ್ನಲ್ಲಿ ಕಾಣಸಿಗುತ್ತದೆ. ಬಾಲಕನ ಹೆಸರು, ವಿಳಾಸ ಯಾವುದರ ಬಗ್ಗೆಯೂ ಮಾಹಿತಿ ಲಭ್ಯವಾಗಿಲ್ಲ. ಆದರೂ ಪರವಾಗಿಲ್ಲ, ಬಾಲಕನ ಅಪ್ರತಿಮ ಪ್ರತಿಭೆ ಅನಾವರಣಗೊಂಡಿರುವುದು ಕಲಾರಸಿಕರಲ್ಲಿ, ಕಲಾವಿದರಲ್ಲಿ ತುಂಬಾ ಸಂತಸ ಮೂಡಿಸಿದೆ. ಸಾರ್ವಜನಿಕರ ಪರವಾಗಿ, ಸರ್ವ ಕಲಾವಿದರ, ಸರ್ವ ಕಲಾ ರಸಿಕರ ಪರವಾಗಿ ಬಾಲ ಪ್ರತಿಭೆಗೊಂದು ಹಾಗೂ ಪ್ರತಿಭಾವಂತ ಪೋಷಕರಿಗೆ ಈ ಮೂಲಕ ವಂದನೆಗಳನ್ನ, ಅಭಿನಂದನೆಗಳನ್ನ ತಿಳಿಸಿದ್ರು. Viji Vrishabhendra, N K S T V four news, Kudligi.
ಏನು ಪಾರ್ಥ, ಕೆಂಗಣ್ಣಿನಿಂದ ಚಕ್ಕರಿಸಿ ನನ್ನನ್ನು ನೋಡಿ ಗೆಲ್ಲಲಾರೆ. ಈಗ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮನುಷ್ಯನವೇ, ನಿನ್ನ ಪುಣ್ಯಬಲ ಉರಿದೋಗಿ ಪಾಪದ ಮೋಚನೆ ನಗಲಾತಿದೆ. ಹ್ಮ್ ಎತ್ತು ನಿನ್ನ ಗಾಂಡೀವ ಊರು ಪರಮೇಶ್ವರನ್ ಕೊಟ್ಟ. ಆ ನಿನ್ನ ಪಾಶುಪತಾಸ್ತ್ರ ಶಿವನಂಗೆದ್ದ ನಿನ್ನ ಶೌರ್ಯ ನನಗೂ ಜಯಪಟ್ಟಿರಲಿ. ಅಥವಾ ಶಿವನಂಗೆದ್ದೆ ಎಂಬ ನಿನ್ನಂಕಾರ ನನ್ನಿಂದಲೇ ಮಣ್ಣಾಗಲಿ. ಬರೋಂಡ ಅವಳಿವರಂಕಂದೆ ಎಂಬ ಕಾರದಿಂದ ಕಬ್ಬಿದ ಮೂರ್ಖ ಚಿರಲೋಕಕ್ಕೆ ಸೋಪಾನ ಕಟ್ಟಿ ಅತ್ಯಂತ ಬೇರಿಸಿ ಅರಾಂಗಣದಲ್ಲಿ ವೀರವಿಹಾರ ಮಾಡಿದ ಅರ್ಜುನನ ಭುಜಬಲದ ಪರಾಕ್ರಮ ನಿಂಗೇನು ತಿಳಿದಿದ್ದೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಆ ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ ಎಲ್ಲದಕ್ಕೂ ಕಾರಣನು ಶ್ರೀ ಕೃಷ್ಣ ಪರಮಾತ್ಮ. ಹಗಲಿರಲು ನೆರಳಂತೆ ತಲಕಾಯ್ದು ತಾಪಾರಿ ಜಯವ ತಂದಿಟ್ಟ ಆಯದು ನಂದನ.
ಅನ್ಬೇಕು ಹಿಂಗೆ. ಹ್ಞೂ, ನೆಕ್ಸ್ಟ್.
ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ. ಅಸಾಧ್ಯ ಶೂರ ನಾ ಅಚ್ಚೀತಬಲನ ಅರನೊರರು ವಾರಾರಿ ತಾಚುಪಿದವ ಪರದವರ ಅಗ್ರಹದಲ್ಲರು ರಾಗ ವ್ಯಾಘ್ರನಿವನು ಉಗ್ರ ಪ್ರತಾಪಿ. ಓಹೋ, ಉಗ್ರ ಪ್ರತಾಪಿ.
ಉಗ್ರ ಪ್ರತಾಪಿ. ಹ್ಞೂ.
ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆಯುವಾಗ ಎಲ್ಲಿ ಅರಗಿತ್ತ ಆ ನಿನ್ನ ಶೌರ್ಯ?
ಸೀರೆವನ್ನು ಸೆಳೆವ ಎಲ್ಲಿ ಅಡಗಿತ್ತ ಆ ನಿನ್ನ
ನುಪುರಂಗಳ ಕತ್ತಿ ನಟಿಸಿ ತಕತೈಯೆಂದ ನಾಟ್ಯ ಕಲಿಸಿದ ನಪಂಸಕ ನೀನು. ಚಕ್ರವ್ಯೂಹದಿ ಬುದ್ಧಿ ಜಲದಿಂದ ತೇಲಿಸದೆ ಮಗನನ್ನು ಬಲಿ ಕೊಟ್ಟ ಪ್ರಸ್ತಾ ನೀನು. ಗಂಡುಗಳ ಗೆಲ್ಲು, ಕುಂತಿಗೆಯು ನಿನ ಗೆಲ್ಲು. ಉರಿಸುವೆ ಹೋಗೋ ಹೋಗೆಲ ಚಿಕಂಡಿ ಈ ಪದ ಪದ ಚಿಕಂಡಿ ಅಂದಡೆಗೆ ನುಡಿಯಲ ಬೈದಲು ಮೋಡ ಬಂದಡು ಗಂಡುಗಳು ಚೆಂಡು ಗೋಟರು ಗಾಂಧಿ ಗಾಂಧಿ. ಈ ಗಂಡುಗಳ ಗಂಡ ಉತ್ತಂಡ ಭೂಮಂಡಲದಲ್ಲಿ ಕಂದ ಚಿಪಿತ್ರ ಚಂದ ಚಂದನೋ ಪ್ರಚಂದನೋ ಪುಂಡನೋ ವಿದ್ಯಾರ್ಥಿ ರಣರಂಗ ಊರು ಬಾಣಗಳ ಮಾರುವೆ ಮಾಲೆ ಬಂಗ ಕದನೊಡೋಯ್ ಕಲಿ ಪಾತಲ ತನ ಕೂರೆಯಬಲ್ಲ. ಅಬ್ಬರಿಸಿ ಬಬ್ಬಿರಿದರೆ ಎಲ್ಲರಿಗೂ ಭಯವಿಲ್ಲ, ಅಬ್ಬರಿಸಿ ಬಬ್ಬಿರಿದರೆ ಎಲ್ಲರಿಗೂ ಭಯವಿಲ್ಲ. ಆ ಬಚಿಸಿ ಬಚಿಸರೆ ನೋಡು ಅಂತಕನ ಆಭಾರ ಅಂತಕನಿಗೆ ಅಂತಕನಿ ಬಬ್ರು ವಾಹನ.
ಚಪ್ಪಾಳೆ.
ಚಪ್ಪಾಳೆ, ಕ್ಲಾಪ್ಸ್ ಕ್ಲಾಪ್ಸ್ ಕ್ಲಾಪ್ಸ್.
ಚಪ್ಪಾಳೆ.
ಹ್ಮ್.
ಒಯ್ದು.